ಬಿಜೆಪಿ ಜೆಡಿಎಸ್ ಸೀಟು ಕಸರತ್ತು ಇನ್ನೂ ಕೂಡ ಫೈನಲ್ ಆಗ್ತಿಲ್ಲ. ದೆಹಲಿಗೆ ತೆರಳಿದ್ದಾರೆ ಮಾಜಿ ಪ್ರಧಾನಿ HD Deve Gowda. ಸೀಟು ಹಂಚಿಕೆ ವಿಚಾರವಾಗಿ ಅಂತಿಮ ಮಾತುಕತೆ. ಸದ್ಯ ಆಪರೇಷನ್ನಿಂದ ವಿಶ್ರಾಂತಿಯಲ್ಲಿದ್ದಾರೆ ಕುಮಾರಸ್ವಾಮಿ. ಹೀಗಾಗಿ ಖುದ್ದು ಬಿಜೆಪಿ ನಾಯಕರ ಭೇಟಿಗೆ ದೇವೇಗೌಡರೇ ತೆರಳಿದ್ದಾರೆ. ಸೀಟು ಹಂಚಿಕೆ ಬಗ್ಗೆ ಮೋದಿ ಭೇಟಿ ಮಾಡಲಿದ್ದಾರೆ ದೇವೇಗೌಡರು. ಜೆಡಿಎಸ್ಗೆ ಮೂರು ಕ್ಷೇತ್ರ ಬಿಟ್ಟುಕೊಡೋದಕ್ಕೆ ಬಿಜೆಪಿ ಒಪ್ಪಿಗೆ ಕೊಟ್ಟಿದೆ. ಹಾಸನ, ಮಂಡ್ಯ, ಕೋಲಾರ ಕ್ಷೇತ್ರ ಜೆಡಿಎಸ್ ಪಾಲು. ಆದರೆ ಕೊನೆ ಹಂತದಲ್ಲಿ ಸ್ಥಾನ ಹೊಂದಾಣಿಕೆಯ ಬಗ್ಗೆ ಇನ್ನಷ್ಟು ಮಾತುಕತೆ ಆಗೋದಿದೆ. ಈ ಹಿನ್ನೆಲೆಯಲ್ಲಿ ದೆಹಲಿಗೆ ತೆರಳಿದ್ದಾರೆ ಮಾಜಿ ಪ್ರಧಾನಿ HD Deve Gowda. ಹಾಸನ, ಮಂಡ್ಯ ಮತ್ತು ಕೋಲಾರ ಈ ಮೂರು ಕ್ಷೇತ್ರಗಳು ಜೆಡಿಎಸ್ ಪಾಲು ಅಂತ ಈಗಾಗಲೇ ರಾಧಾಮೋಹನ್ ದಾಸ್ ಇದರ ಬಗ್ಗೆ ಅಧಿಕೃತ ಘೋಷಣೆ ಕೂಡ ಕೊಟ್ಟರು. ಕೋಲಾರ ಜೆಡಿಎಸ್ ಪಾಲು ಅಂತಂದ್ರು. ಇದರ ನಡುವೆ ಕೂಡ ಇನ್ನೂ ಕೆಲವು ಲೆಕ್ಕಾಚಾರ ಮಾತುಕತೆ ನಡೆಯೋದಿದೆ. ಕೊನೆಯ ಹಂತದಲ್ಲಿ ಸ್ಥಾನ ಹೊಂದಾಣಿಕೆಯ ಬಗ್ಗೆ ಮಾತುಕತೆ ಆಗೋದಿದೆ. ಈ ಹಿನ್ನೆಲೆಯಲ್ಲಿ ದೇವೇಗೌಡರೇ ಖುದ್ದಾಗಿ ದೆಹಲಿಗೆ ಹೋಗಿದ್ದಾರೆ ಪ್ರಧಾನಿ ಮೋದಿಯನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸೋದಕ್ಕೆ. ಕಸರತ್ತು ಇನ್ನೂ ಕೂಡ ಮುಂದುವರೆದಂತೆ ಕಂಡು ಬರ್ತಾ ಇದೆ. ಆರಂಭದಲ್ಲಿ ಎರಡೇ ಕ್ಷೇತ್ರ ಜೆಡಿಎಸ್ ಬಿಜೆಪಿ ಬಿಟ್ಕೊಡುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಜೆಡಿಎಸ್ ಮುನಿಸ್ಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಕೋಲಾರ ಕ್ಷೇತ್ರವನ್ನ ಕೂಡ ಕೇಳಿತ್ತು. ಈಗ ಕೋಲಾರ ಜೆಡಿಎಸ್ ಪಾಲು ಎನ್ನುವ ಮಾಹಿತಿಗಳು ಬರ್ತಾ ಇದೆ. ಆದರೆ ಇದರ ನಡುವೆ ಇನ್ನಷ್ಟು ಸ್ಥಾನ ಹೊಂದಾಣಿಕೆಯ ಬಗ್ಗೆ ಕೊನೆ ಹಂತದ ಮಾತುಕತೆ ಬಾಕಿ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.